Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಈಗ ವಿಕಾರಗಳನ್ನು ದಾನವಾಗಿ ನೀಡಿ, ಆಗ ನಿಮಗೆ ಹಿಡಿದಿರುವಂತಹ ಗ್ರಹಣ ಬಿಟ್ಟು ಹೋಗುತ್ತದೆ ಮತ್ತು ಈ ತಮೋ ಪ್ರಧಾನ ಜಗತ್ತು ಸತೋ ಪ್ರಧಾನ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮಗೆ ಯಾವ ಮಾತಿನಿಂದ ಎಂದೂ ಸಾಕಾಗಬಾರದು? ಅಂದರೆ ಯಾವ ಮಾತನ್ನು ನೋಡಿ ಎಂದೂ ಕೂಡ ನೀವು ನನಗೆ ಸುಸ್ತಾಗಿದೆ, ಸಾಕಾಗಿದೆ ಎಂದು ಹೇಳಬಾರದು. ಉತ್ತರ: ನಮ್ಮ ಈ ಜೀವನದಿಂದ ಎಂದೂ ನಮಗೆ ಸುಸ್ತಾಗಬಾರದು, ಅಂದರೆ ನಮ್ಮ ಈ ಜೀವನ ನಮಗೆ ಸಾಕಾಗಿದೆ ಎಂದು ಎಂದೂ ನಾವು ಹೇಳಬಾರದು. ಏಕೆಂದರೆ ನಮ್ಮ ಈ ಜನ್ಮಕ್ಕೆ ವಜ್ರ ಸಮಾನ ಜನ್ಮ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಅಂದ ಮೇಲೆ ನಮ್ಮ ಈ ಜೀವನದ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು, ಅಂದರೆ ನಮ್ಮ ಈ ಶರೀರದ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ನಾವು ಆರೋಗ್ಯವಂತರಾಗಿದ್ದರೆ ನಾವು ಜ್ಞಾನವನ್ನು ಕೇಳುತ್ತಿರುತ್ತೇವೆ. ಈ ಜಗತ್ತಿನಲ್ಲಿ ಎಷ್ಟು ದಿನ ನಾವು ಬದುಕಿರುತ್ತೇವೋ ಅಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿರುತ್ತೇವೆ. ಈ ಜಗತ್ತಿನಲ್ಲಿ ಎಷ್ಟು ದಿನ ಬದುಕಿರುತ್ತೇವೋ ಅಷ್ಟು ನಮ್ಮ ಲೆಕ್ಕಾಚಾರ ಕೂಡ ಚುಕ್ತ ಆಗುತ್ತಾ ಹೋಗುತ್ತದೆ. ಇಂದಿನ ಗೀತೆಯಾಗಿದೆ ಓಂ ನಮಃ ಶಿವಾಯ. Omshanti. ಇಂದು ಗುರುವಾರದ ದಿನ ಆಗಿದೆ. ಮಕ್ಕಳಾದ ನೀವು ಹೇಳುತ್ತೀರಾ ಇಂದು ಸದ್ಗುರುವಾರ ಎಂದು, ಏಕೆಂದರೆ ಸತ್ಯುಗವನ್ನು ಸ್ಥಾಪನೆ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಸತ್ಯ ಗುರು ಆದಂತಹ ಪರಮಾತ್ಮ ತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರೆ. ಸತ್ಯನಾರಾಯಣನ ಕಥೆಯನ್ನೂ ಕೂಡ ಪ್ರತ್ಯಕ್ಷದಲ್ಲಿ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ನರನಿಂದ ನಮ್ಮನ್ನು ಪರಮಾತ್ಮ ತಂದೆ ನಾರಾಯಣನನ್ನಾಗಿ ಮಾಡುತ್ತಾರೆ. ಗಾಯನ ಕೂಡ ಇದೆ, ಸರ್ವರ ಸದ್ಗತಿದಾತ ಎಂದು. ಪುನಃ ಪರಮಾತ್ಮ ತಂದೆ ವೃಕ್ಷಪತಿ ಕೂಡ ಆಗಿದ್ದಾರೆ. ಇದು ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷ ಆಗಿದೆ. ಈ ವೃಕ್ಷಕ್ಕೆ ಕಲ್ಪವೃಕ್ಷ ಎಂದು ಕರೆಯಲಾಗುತ್ತದೆ. ಕಲ್ಪ ಕಲ್ಪದಲ್ಲೂ ಅಂದರೆ ಐದು ಸಾವಿರ ವರ್ಷದ ನಂತರ ಪುನಃ ಈ ನಾಟಕ ಚಕ್ರ ಇದೇ ರೀತಿ ಪುನರಾವರ್ತನೆ ಆಗುತ್ತದೆ. ಹೇಗೆ ಈ ಜಗತ್ತಿನಲ್ಲಿರುವ ಸ್ಥೂಲ ವೃಕ್ಷಗಳು ಕೂಡ ಪುನಃ ರಿಪೀಟ್ ಆಗುತ್ತಿರುತ್ತದೆ. ಸ್ಥೂಲ ವೃಕ್ಷದಲ್ಲಿ ಆರು ತಿಂಗಳವರೆಗೂ ಹೂಗಳು ಬಿಡುತ್ತದೆ. ನಂತರ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿಗಳು ವೃಕ್ಷದ ಬೇರನ್ನು ಕಿತ್ತು ಪುನಃ ಬೇರೆ ಕಡೆ ವೃಕ್ಷವನ್ನು ಹಚ್ಚುತ್ತಾರೆ. ನಂತರ ಪುನಃ ಆ ವೃಕ್ಷದಲ್ಲಿ ಹೂಗಳು ಬಿಡುತ್ತದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆಯ ಜಯಂತಿಯನ್ನು ಅರ್ಧ ಕಲ್ಪದಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಅರ್ಧ ಕಲ್ಪದವರೆಗೂ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಅರ್ಧ ಕಲ್ಪ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಪರಮಾತ್ಮ ತಂದೆ ಯಾವಾಗ ಬಂದು ಈ ಹೂದೋಟವನ್ನು ಸ್ಥಾಪನೆ ಮಾಡುತ್ತಾರೆ?
ಅನೇಕ ಪ್ರಕಾರದ ದಶೆ ಇದೆ ತಾನೆ. ಬೃಹಸ್ಪತಿಯ ದಶೆ ಕೂಡ ಇದೆ, ಅಂದರೆ ಗುರು ದಶೆ ಕೂಡ ಇದೆ. ಇಳಿಯುವ ಕಲೆಯಲ್ಲಿ ಬರುವಂತಹ ದಶೆಗಳು ಕೂಡ ಇರುತ್ತದೆ. ಈ ಸಮಯದಲ್ಲಿ ಭಾರತಕ್ಕೆ ರಾಹುವಿನ ಗ್ರಹಣ ಹಿಡಿದಿದೆ. ಚಂದ್ರನಿಗೆ ಯಾವಾಗ ಗ್ರಹಣ ಹಿಡಿಯುತ್ತದೆಯೋ ಆಗ ದಾನವನ್ನು ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಪಂಚ ವಿಕಾರವನ್ನು ದಾನವಾಗಿ ನೀಡಿ, ಆಗ ಗ್ರಹಣ ಬಿಟ್ಟು ಹೋಗುತ್ತದೆ. ಈ ಸಂಪೂರ್ಣ ಸೃಷ್ಟಿಗೆ ಈಗ ಗ್ರಹಣ ಹಿಡಿದಿದೆ. ಪಂಚತತ್ವಕ್ಕೂ ಕೂಡ ಗ್ರಹಣ ಹಿಡಿದಿದೆ. ಏಕೆಂದರೆ ಪಂಚತತ್ವ ಕೂಡ ತಮೋ ಪ್ರಧಾನ ಆಗಿದೆ. ಪ್ರತಿಯೊಂದು ವಸ್ತು ಮೊದಲು ಹೊಸದಾಗಿರುತ್ತದೆ, ನಂತರ ಅವಶ್ಯವಾಗಿ ಪ್ರತಿಯೊಂದು ವಸ್ತು ಹಳೆಯ ವಸ್ತು ಆಗುತ್ತದೆ. ಹೊಸ ವಸ್ತುವಿಗೆ ಸತೋ ಪ್ರಧಾನ ವಸ್ತು ಎಂದು ಕರೆಯಲಾಗುತ್ತದೆ. ಹಳೆಯ ವಸ್ತುವಿಗೆ ತಮೋ ಪ್ರಧಾನ ವಸ್ತು ಎಂದು ಕರೆಯಲಾಗುತ್ತದೆ. ಸಣ್ಣ ಮಕ್ಕಳನ್ನು ಸತೋ ಪ್ರಧಾನ ಮಹಾತ್ಮರಿಗಿಂತ ಶ್ರೇಷ್ಠರು ಎಂದು ಹೇಳಲಾಗುತ್ತದೆ. ಏಕೆಂದರೆ ಮಕ್ಕಳಲ್ಲಿ ಪಂಚವಿಕಾರ ಇರುವುದಿಲ್ಲ. ಸನ್ಯಾಸಿಗಳು ಕೂಡ ಬಾಲ್ಯದಿಂದಲೇ ಭಕ್ತಿಯನ್ನು ಮಾಡುತ್ತಾರೆ. ಹೇಗೆ ರಾಮತೀರ್ಥ ಅನ್ನುವ ಸನ್ಯಾಸಿ ಶ್ರೀಕೃಷ್ಣನ ಪೂಜಾರಿಯಾಗಿದ್ದರು, ನಂತರ ಅವರು ಯಾವಾಗ ಸನ್ಯಾಸವನ್ನು ಸ್ವೀಕಾರ ಮಾಡಿದರೋ ಆಗ ಪೂಜೆಯನ್ನು ಮಾಡುವುದು ನಿಂತು ಹೋಯಿತು. ಅಂದರೆ ಪೂಜೆ ಸಮಾಪ್ತಿಯಾಗಿ ಬಿಟ್ಟಿತು. ಈ ಸೃಷ್ಟಿಗೂ ಕೂಡ ಪವಿತ್ರತೆಯ ಶಕ್ತಿ ಬೇಕು. ಈ ಸೃಷ್ಟಿಯಲ್ಲಿ ಪವಿತ್ರತೆಯ ಶಕ್ತಿಯ ಅವಶ್ಯಕತೆ ಇದೆ. ಭಾರತ ಮೊದಲು ಸರ್ವಶ್ರೇಷ್ಠ ಪವಿತ್ರ ದೇಶ ಆಗಿತ್ತು. ಭಾರತ ಮೊದಲು ಎಲ್ಲಾ ದೇಶಕ್ಕಿಂತ ಹೆಚ್ಚು ಪವಿತ್ರ ದೇಶ ಆಗಿತ್ತು. ನಂತರ ಯಾವಾಗ ದೇವತೆಗಳು ವಾಮ ಮಾರ್ಗಕ್ಕೆ ಹೋಗುತ್ತಾರೋ, ಪುನಃ ಭೂಕಂಪ ಮುಂತಾದದ್ದು ಆದಾಗ ಸ್ವರ್ಗದ ಎಲ್ಲಾ ಸಾಮಗ್ರಿಗಳು, ಚಿನ್ನದ ಮಹಲ್ಗಳು ಸಮಾಪ್ತಿಯಾಗಿ ಬಿಡುತ್ತದೆ. ನಂತರ ಪುನಃ ಹೊಸದಾಗಿ ಎಲ್ಲಾ ವಸ್ತುಗಳ ನಿರ್ಮಾಣ ಆಗುತ್ತದೆ. ಅವಶ್ಯವಾಗಿ ವಿನಾಶ ಆಗುತ್ತದೆ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಅನೇಕ ಪ್ರಕಾರದ ಉಪದ್ರವಗಳು ಅಂದರೆ ತೊಂದರೆಗಳು ಬರುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಸತ್ಯಯುಗದಲ್ಲಿ ದೇವತೆಗಳು ರಾಜ್ಯವನ್ನು ಆಳುತ್ತಾರೆ. ಅಸುರರು ಮತ್ತು ದೇವತೆಗಳು ಯುದ್ಧವನ್ನು ಮಾಡುತ್ತಾರೆ ಎಂದು ತೋರಿಸಲಾಗಿದೆ. ಅಸುರರಿಗೂ ಮತ್ತು ದೇವತೆಗಳಿಗೂ ಯುದ್ಧ ನಡೆಯುತ್ತದೆ ಎಂದು ತೋರಿಸಲಾಗಿದೆ. ಆದರೆ ದೇವತೆಗಳು ಸತ್ಯಯುಗದಲ್ಲಿ ಇರುತ್ತಾರೆ. ಅಂದ ಮೇಲೆ ಸತ್ಯಯುಗದಲ್ಲಿ ಹೇಗೆ ಯುದ್ಧ ನಡೆಯಲು ಸಾಧ್ಯ? ಸಂಗಮ ಯುಗದಲ್ಲಿ ದೇವತೆಗಳು ಇರುವುದಿಲ್ಲ. ಪಾಂಡವರು ಅನ್ನುವುದು ನಿಮ್ಮ ಹೆಸರಾಗಿದೆ. ಪಾಂಡವರು ಮತ್ತು ಕೌರವರು ಯುದ್ಧವನ್ನು ಮಾಡುವುದಿಲ್ಲ. ಪಾಂಡವರು ಮತ್ತು ಕೌರವರು ಯುದ್ಧವನ್ನು ಮಾಡಿದರು ಅನ್ನುವುದು ಅಸತ್ಯ ಮಾತಾಗಿದೆ. ಇದು ಎಷ್ಟು ದೊಡ್ಡ ವೃಕ್ಷ ಆಗಿದೆ. ಈ ವೃಕ್ಷದಲ್ಲಿ ಎಷ್ಟೊಂದು ಅಪಾರ ಎಲೆಗಳಿದೆ. ಈ ಎಲೆಗಳನ್ನು ಯಾರೂ ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ಸಂಗಮ ಯುಗದಲ್ಲಿ ದೇವತೆಗಳಂತೂ ಇರುವುದಿಲ್ಲ.
ಪರಮಾತ್ಮ ತಂದೆ ಕುಳಿತು ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮವೇ ಜ್ಞಾನವನ್ನು ಕೇಳಿ ತಲೆಯನ್ನು ಅಲುಗಾಡಿಸುತ್ತದೆ. ನಾನು ಆತ್ಮ ಆಗಿದ್ದೇನೆ, ಪರಮಾತ್ಮ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ನೀವೀಗ ಪಕ್ಕಾ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಆತ್ಮದಲ್ಲೇ ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ ಇರುತ್ತದೆ. ಆತ್ಮ ಕರ್ಮೇಂದ್ರಿಯದ ಮೂಲಕ ಹೇಳುತ್ತದೆ, ಪರಮಾತ್ಮ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ಶಿಕ್ಷಣವನ್ನು ಕಲಿಸಲು ನನಗೂ ಕೂಡ ಕರ್ಮೇಂದ್ರಿಯ ಅಂತೂ ಬೇಕು ತಾನೆ. ಕರ್ಮೇಂದ್ರಿಯದ ಮೂಲಕ ನಾನು ಜ್ಞಾನವನ್ನು ತಿಳಿಸುತ್ತೇನೆ. ಆತ್ಮಕ್ಕೆ ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ಪ್ರತಿ ಐದು ಸಾವಿರ ವರ್ಷದ ನಂತರ ನಮಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಮಧುಬನದ ಬಗ್ಗೆ ಮಹಿಮೆ ಕೂಡ ಇದೆ. ಮಧುಬನದ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಆತ್ಮರ ತಂದೆಯಾದ ಪರಮಾತ್ಮ ತಂದೆ ಮಧುಬನದಲ್ಲೇ ಇದ್ದಾರೆ ತಾನೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ಸಮ್ಮುಖದಲ್ಲಿ ಇದ್ದಾರೆ. ನೀವು ಮಧುಬನದಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತಾಗ ನಿಮಗೆ ಖುಷಿಯಾಗುತ್ತದೆ. ಆದರೆ ಎಲ್ಲರೂ ಮಧುಬನಕ್ಕೆ ಬಂದು ಮಧುಬನದಲ್ಲೇ ಇರಲು ಸಾಧ್ಯ ಇಲ್ಲ. ನಿಮ್ಮ ಉದ್ಯೋಗ ವ್ಯವಹಾರವನ್ನು ನೀವು ನೋಡಿಕೊಳ್ಳಬೇಕು. ನೀವು ಸೇವೆಯ ಕಡೆ ಕೂಡ ಗಮನವನ್ನು ಕೊಡಬೇಕು. ಈಶ್ವರನ ಸೇವೆಯನ್ನೂ ನೋಡಿಕೊಳ್ಳಬೇಕು. ಆತ್ಮರಾದ ನೀವೆಲ್ಲರೂ ಸಾಗರ ಆದಂತಹ ಪರಮಾತ್ಮ ತಂದೆಯ ಬಳಿ ಬರುತ್ತೀರಾ. ತಂದೆ ನೀಡುವಂತಹ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಹೋಗಿ ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಇಲ್ಲದಿದ್ದರೆ ಅನ್ಯರ ಕಲ್ಯಾಣವನ್ನು ಹೇಗೆ ಮಾಡಲು ಸಾಧ್ಯ? ಯೋಗಿ ಆತ್ಮರು ಮತ್ತು ಜ್ಞಾನಿ ಆತ್ಮರು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು ಅನ್ನುವ ಆಸಕ್ತಿಯನ್ನು ಇಟ್ಟುಕೊಂಡಿರುತ್ತಾರೆ. ಯೋಗಿ ಆತ್ಮರಿಗೆ, ಜ್ಞಾನಿ ಆತ್ಮರಿಗೆ ಅನ್ಯರಿಗೆ ಜ್ಞಾನವನ್ನು ತಿಳಿಸುವಂತಹ ಆಸಕ್ತಿ ಇರುತ್ತದೆ. ಈಗ ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಭಗವಾನ್ ವಾಚಾಗಿದೆ. ಭಗವಾನ್ ವಾಚೆಂದು ಶ್ರೀಕೃಷ್ಣನಿಗೆ ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ನುಡಿಸುವಂತಹ ವಾಣಿಗೆ ಭಗವಾನ್ ವಾಚೆಂದು ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಶ್ರೀಕೃಷ್ಣ ದೈವಿ ಗುಣವುಳ್ಳಂತಹ ಮನುಷ್ಯ ಆಗಿದ್ದಾರೆ. ದೈವಿ ಧರ್ಮ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಈ ಸಮಯದಲ್ಲಿ ದೇವಿ ದೇವತಾ ಧರ್ಮ ಇಲ್ಲ. ಈಗ ದೇವತಾ ಧರ್ಮದ ಸ್ಥಾಪನೆ ನಡೆಯುತ್ತಿದೆ. ನೀವು ಎಂದೂ ಕೂಡ ನಾವೀಗ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ಇಲ್ಲ, ಈಗ ನೀವು ಬ್ರಾಹ್ಮಣ ಧರ್ಮದ ಆತ್ಮರಾಗಿದ್ದೀರಾ. ನೀವೀಗ ದೇವಿ ದೇವತಾ ಧರ್ಮದ ಆತ್ಮರಾಗುತ್ತಿದ್ದೀರಾ. ಈ ಪತಿತ ಸೃಷ್ಟಿಯ ಮೇಲೆ ದೇವತೆಗಳ ನೆರಳು ಕೂಡ ಬೀಳಲು ಸಾಧ್ಯ ಇಲ್ಲ. ದೇವತೆಗಳು ಈ ಕಲಿಯುಗಕ್ಕೆ ಬರಲು ಸಾಧ್ಯ ಇಲ್ಲ. ನಿಮಗೋಸ್ಕರ ಹೊಸ ಜಗತ್ತು ಬೇಕು. ಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಾರೆ. ಲಕ್ಷ್ಮಿಯ ಪೂಜೆಯನ್ನು ಮಾಡುವ ಸಮಯದಲ್ಲಿ ಮನೆಯನ್ನು ಎಷ್ಟೊಂದು ಸ್ವಚ್ಛ ಮಾಡುತ್ತಾರೆ. ಈಗ ಈ ಸಂಪೂರ್ಣ ಸೃಷ್ಟಿಯನ್ನು ಎಷ್ಟೊಂದು ಸ್ವಚ್ಛ ಮಾಡಲಾಗುತ್ತದೆ. ಈಗ ಈ ಸಂಪೂರ್ಣ ಸೃಷ್ಟಿಯ ಸಂಪೂರ್ಣ ಸ್ವಚ್ಛತೆ ನಡೆಯುತ್ತದೆ. ಈ ಸಂಪೂರ್ಣ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು.
ಲಕ್ಷ್ಮಿಯ ಬಳಿ ಹೋಗಿ ಜಗತ್ತಿನ ಜನ ಹಣವನ್ನು ಬೇಡುತ್ತಾರೆ. ಈಗ ಲಕ್ಷ್ಮಿ ದೊಡ್ಡವರಾಗಿದ್ದಾರೋ ಅಥವಾ ಜಗದಂಬೆ ದೊಡ್ಡವರಾಗಿದ್ದಾರೋ? ಜಗದಂಬೆಯ ಮಂದಿರ ಬಹಳಷ್ಟು ಇದೆ, ಆದರೆ ಮನುಷ್ಯರಿಗೆ ಜಗದಂಬೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ಲಕ್ಷ್ಮಿ ಸ್ವರ್ಗಕ್ಕೆ ಮಾಲೀಕರಾಗಿದ್ದಾರೆ ಮತ್ತು ಜಗದಂಬೆಗೆ ನಾವು ಸರಸ್ವತಿ ಎಂದು ಕರೆಯುತ್ತೇವೆ. ಅದೇ ಜಗದಂಬೆ ಪುನಃ ಲಕ್ಷ್ಮಿ ಆಗುತ್ತಾರೆ. ನಿಮ್ಮ ಪದವಿ ಬಹಳಷ್ಟು ಶ್ರೇಷ್ಠ ಆಗಿದೆ. ದೇವತೆಗಳ ಪದವಿಗಿಂತ ನಿಮ್ಮ ಪದವಿ ಶ್ರೇಷ್ಠ ಆಗಿದೆ. ನಿಮ್ಮ ಪದವಿ ಶ್ರೇಷ್ಠ ಆಗಿದೆ, ದೇವತೆಗಳ ಪದವಿ ನಿಮಗಿಂತ ಕಡಿಮೆ ಆಗಿದೆ. ಸರ್ವಶ್ರೇಷ್ಠ ಆತ್ಮರು ಅಂದರೆ ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರಾಗಿದ್ದಾರೆ. ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರೇ ಸರ್ವಶ್ರೇಷ್ಠರಾಗಿದ್ದಾರೆ. ನೀವೀಗ ಎಲ್ಲರಿಗಿಂತ ಶ್ರೇಷ್ಠರಾಗಿದ್ದೀರಾ. ಸರಸ್ವತಿ ಜಗದಂಬೆ ಅನ್ನುವುದು ನಿಮ್ಮ ಮಹಿಮೆ ಆಗಿದೆ. ಅಂದ ಮೇಲೆ ಸರಸ್ವತಿಯ ಮೂಲಕ, ಜಗದಂಬೆಯ ಮೂಲಕ ಯಾವ ಪ್ರಾಪ್ತಿ ಸಿಗುತ್ತದೆ? ಇಡೀ ಸೃಷ್ಟಿಯ ರಾಜ್ಯಭಾಗ್ಯ ಸಿಗುತ್ತದೆ. ನೀವು ಸತ್ಯಯುಗದಲ್ಲಿ ಬಹಳಷ್ಟು ಧನವಂತರಾಗುತ್ತೀರಾ. ವಿಶ್ವದ ರಾಜ್ಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪುನಃ ನೀವೇ ಬಡವರಾಗುತ್ತೀರಾ. ನೀವು ಬಡವರಾದಾಗ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆ. ಪುನಃ ಭಕ್ತಿ ಮಾರ್ಗದಲ್ಲಿ ನೀವು ಲಕ್ಷ್ಮಿಯನ್ನು ನೆನಪು ಮಾಡುತ್ತೀರಾ. ಪ್ರತಿ ವರ್ಷ ಲಕ್ಷ್ಮಿಯ ಪೂಜೆ ನಡೆಯುತ್ತದೆ. ಪ್ರತಿ ವರ್ಷ ಲಕ್ಷ್ಮಿಯನ್ನು ಕರೆಯುತ್ತಾರೆ. ಅಂದರೆ ದೀಪಾವಳಿಯ ಸಮಯದಲ್ಲಿ ಪ್ರತಿ ವರ್ಷ ಲಕ್ಷ್ಮಿಯನ್ನು ಕರೆಯುತ್ತಾರೆ. ಜಗದಂಬೆಯನ್ನು ಯಾರು ಪ್ರತಿ ವರ್ಷ ಕರೆಯುವುದಿಲ್ಲ. ಏಕೆಂದರೆ ಸದಾ ಜಗದಂಬೆಯ ಪೂಜೆ ನಡೆಯುತ್ತಿರುತ್ತದೆ. ಯಾವಾಗ ಬೇಕೋ ಆಗ ಜಗದಂಬೆಯ ಮಂದಿರಕ್ಕೆ ಹೋಗುತ್ತಾರೆ. ಇಲ್ಲಿ ನೀವು ಕೂಡ ಯಾವಾಗ ಬೇಕೋ ಆಗ ಜಗದಂಬೆಯ ಜೊತೆಗೆ ಮಿಲನವನ್ನು ಮಾಡಬಹುದು. ನೀವೆಲ್ಲರೂ ಜಗದಂಬೆಯರಾಗಿದ್ದೀರಾ. ಎಲ್ಲರನ್ನೂ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಎಲ್ಲರಿಗೂ ಮಾರ್ಗವನ್ನು ತೋರಿಸುವಂತವರು ನೀವಾಗಿದ್ದೀರಾ. ಜಗತ್ತಿನ ಜನ ಜಗದಂಬೆಯ ಸಮ್ಮುಖಕ್ಕೆ ಹೋಗಿ ಎಲ್ಲಾ ವಸ್ತುಗಳನ್ನು ಬೇಡುತ್ತಾರೆ. ಲಕ್ಷ್ಮಿಯ ಬಳಿ ಕೇವಲ ಧನವನ್ನು ಬೇಡುತ್ತಾರೆ. ಆದರೆ ಜಗದಂಬೆಯ ಸಮ್ಮುಖಕ್ಕೆ ಹೋಗಿ ಎಲ್ಲಾ ಇಚ್ಛೆಗಳನ್ನು ಪ್ರಕಟಗೊಳಿಸುತ್ತಾರೆ. ಅಂದರೆ ಜಗದಂಬೆಯ ಸಮ್ಮುಖದಲ್ಲಿ ತಮ್ಮ ಎಲ್ಲಾ ಇಚ್ಛೆಗಳನ್ನು ಹೇಳಿಕೊಳ್ಳುತ್ತಾರೆ. ಅಂದ ಮೇಲೆ ಈಗ ಸರ್ವಶ್ರೇಷ್ಠ ಪದವಿ ಯಾರದ್ದಾಗಿದೆ? ಜಗದಂಬೆ ಆದಂತಹ ನಿಮ್ಮ ಪದವಿ ಶ್ರೇಷ್ಠ ಆಗಿದೆ. ಏಕೆಂದರೆ ಈ ಸಮಯದಲ್ಲಿ ನೀವು ಬಂದು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆ ನಿಮಗೆ ಆಸ್ತಿಯನ್ನು ನೀಡುತ್ತಾರೆ. ನೀವೀಗ ಈಶ್ವರನ ಸಂಪ್ರದಾಯದವರಾಗಿದ್ದೀರಾ. ನಂತರ ನೀವು ದೈವಿ ಸಂಪ್ರದಾಯದವರಾಗುತ್ತೀರಾ. ಈ ಸಮಯದಲ್ಲಿ ನಿಮ್ಮ ಎಲ್ಲಾ ಮನೋಕಾಮನೆಗಳು ಭವಿಷ್ಯಕ್ಕೋಸ್ಕರ ಪೂರ್ಣ ಆಗುತ್ತಿದೆ. ಮನುಷ್ಯರಿಗೆ ಕಾಮನೆಯಂತೂ ಇರುತ್ತದೆ ತಾನೆ, ಮನುಷ್ಯರಿಗೆ ಇಚ್ಛೆಯಂತೂ ಇರುತ್ತದೆ ತಾನೆ. ಈಗ ನಿಮ್ಮ ಎಲ್ಲಾ ಇಚ್ಛೆಗಳೂ ಪೂರ್ಣ ಆಗುತ್ತದೆ. ಅಂದರೆ ಈಗ ನಿಮ್ಮ ಎಲ್ಲಾ ಕಾಮನೆಗಳೂ ಪೂರ್ಣ ಆಗುತ್ತದೆ. ಈ ಕಲಿಯುಗಿ ಜಗತ್ತು ಅಸುರಿ ಜಗತ್ತಾಗಿದೆ.
ಈ ಕಲಿಯುಗದಲ್ಲಿ ನೋಡಿ ಎಷ್ಟೊಂದು ಜನ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಿದ್ದಾರೆ. ಸತ್ಯುಗದಲ್ಲಿ ಹೇಗೆ ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಸಾಕ್ಷಾತ್ಕಾರ ಈಗ ನಿಮಗೆ ಆಗುತ್ತದೆ. ಸತ್ಯುಗದಲ್ಲಿ ಎಲ್ಲವೂ ಕಾಯಿದೆಗನುಸಾರವಾಗಿ ನಡೆಯುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರೂ ಕೂಡ ಇರುವುದಿಲ್ಲ. ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ನೀವು ಅನೇಕ ಬಾರಿ ಈ ರೀತಿ ಸುಖವನ್ನು ಅನುಭವ ಮಾಡಿದ್ದೀರಾ ಮತ್ತು ಅನೇಕ ಬಾರಿ ಮಾಯೆಗೆ ಸೋತಿದ್ದೀರಾ ಮತ್ತು ಅನೇಕ ಬಾರಿ ವಿಜಯವನ್ನು ಕೂಡ ಪಡೆದುಕೊಂಡಿದ್ದೀರಾ. ಈಗ ನಿಮಗೆ ಸ್ಮೃತಿ ಬಂದಿದೆ, ಸ್ವಯಂ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಸ್ವಯಂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಸ್ಮೃತಿ ಈಗ ನಿಮಗೆ ಇದೆ. ಶಾಲೆಯಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ, ಲೌಕಿಕ ಶಾಲೆಯಲ್ಲೂ ಕೂಡ ಶಿಕ್ಷಣವನ್ನು ಕಲಿಯುತ್ತಾರೆ, ಜೊತೆ ಜೊತೆಗೆ ಒಳ್ಳೆಯ ನಡತೆಯನ್ನೂ ಕೂಡ ಕಲಿಯುತ್ತಾರೆ. ಆದರೆ ಲೌಕಿಕ ಶಾಲೆಯಲ್ಲಿ ಯಾರೂ ಕೂಡ ಲಕ್ಷ್ಮೀನಾರಾಯಣರ ಸಮಾನ ಗುಣವನ್ನು ಕಲಿಯುವುದಿಲ್ಲ, ಅಂದರೆ ಲಕ್ಷ್ಮೀನಾರಾಯಣರ ಸಮಾನ ನಡತೆಯನ್ನು ರೂಪಿಸಿಕೊಳ್ಳುವುದಿಲ್ಲ. ಈಗ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಈ ಲಕ್ಷ್ಮೀನಾರಾಯಣರಿಗೆ ಸರ್ವಗುಣ ಸಂಪನ್ನರು ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಅಂದ ಮೇಲೆ ಈಗ ನೀವು ಕೂಡ ಈ ಲಕ್ಷ್ಮೀನಾರಾಯಣರ ಸಮಾನ ಆಗಬೇಕು. ಈಗ ಮಕ್ಕಳಾದ ನಿಮಗೆ ಎಂದೂ ನಿಮ್ಮ ಈ ಜೀವನದಿಂದ ಸಾಕಾಗಬಾರದು. ನನಗೆ ನನ್ನ ಈ ಜೀವನದಿಂದ ಸಾಕಾಗಿದೆ, ಸುಸ್ತಾಗಿದೆ ಎಂದು ಎಂದೂ ನೀವು ಹೇಳಬಾರದು. ಏಕೆಂದರೆ ನಿಮ್ಮ ಈ ಜನ್ಮಕ್ಕೆ ವಜ್ರ ಸಮಾನ ಜನ್ಮ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಅಂದ ಮೇಲೆ ನಿಮ್ಮ ಈ ಜೀವನವನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು. ಅಂದರೆ ನಿಮ್ಮ ಶರೀರವನ್ನು ನೀವೀಗ ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು. ನೀವು ಆರೋಗ್ಯವಂತರಾಗಿದ್ದರೆ ಜ್ಞಾನವನ್ನು ಕೇಳುತ್ತಿರುತ್ತೀರಾ. ಕಾಯಿಲೆ ಬಂದರೂ ಕೂಡ ನೀವು ಜ್ಞಾನವನ್ನು ಕೇಳಬಹುದು. ನೀವು ರೋಗಿಗಳಾಗಿದ್ದರೂ ಕೂಡ ಜ್ಞಾನವನ್ನು ಕೇಳಬಹುದು ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ಈ ಜಗತ್ತಿನಲ್ಲಿ ಎಷ್ಟು ಜಾಸ್ತಿ ದಿನ ನೀವು ಬದುಕುತ್ತೀರೋ ಅಷ್ಟು ಸುಖಿಗಳಾಗಿ ಇರುತ್ತೀರಾ. ಏಕೆಂದರೆ ಎಷ್ಟು ಜಾಸ್ತಿ ದಿನ ಈ ಜಗತ್ತಿನಲ್ಲಿ ನೀವು ಬದುಕುತ್ತೀರೋ ಅಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿರುತ್ತೀರಾ ಮತ್ತು ಲೆಕ್ಕಾಚಾರ ಕೂಡ ಚುಕ್ತ ಆಗುತ್ತಾ ಹೋಗುತ್ತದೆ. ಮಕ್ಕಳಾದ ನೀವೇ ಹೇಳುತ್ತೀರಾ, ಪರಮಾತ್ಮ ತಂದೆ ಸತ್ಯುಗ ಯಾವಾಗ ಬರುತ್ತದೆ ಎಂದು. ಏಕೆಂದರೆ ಈ ಕಲಿಯುಗ ಬಹಳಷ್ಟು ಕೊಳಕು ಜಗತ್ತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅರೆ ಸತ್ಯುಗ ಯಾವಾಗ ಬರುತ್ತದೆ ಎಂದು ಕೇಳುತ್ತಿರುವ ನೀವು ಮೊದಲು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಿ. ಎಷ್ಟು ಸಾಧ್ಯವೋ ಅಷ್ಟು ಪುರುಷಾರ್ಥವನ್ನು ಮಾಡುತ್ತಾ ಇರಿ. ಪರಮಾತ್ಮ ಶಿವತಂದೆಯನ್ನು ನೆನಪು ಮಾಡಿ ಎಂದು ಮಕ್ಕಳಾದ ನಿಮಗೆ ಕಲಿಸಲಾಗುತ್ತದೆ. ಪರಮಾತ್ಮ ಶಿವತಂದೆಯ ನೆನಪು ಅವ್ಯಭಿಚಾರಿ ನೆನಪಾಗಿದೆ. ಒಂದನೇ ಪ್ರಕಾರದ ಭಕ್ತಿ ಅಂದರೆ ಶಿವತಂದೆಯ ಭಕ್ತಿಯಾಗಿದೆ. ಶಿವತಂದೆಯ ಭಕ್ತಿ ಅವ್ಯಭಿಚಾರಿ ಭಕ್ತಿಯಾಗಿದೆ, ಸತೋ ಪ್ರಧಾನ ಭಕ್ತಿಯಾಗಿದೆ. ನಂತರ ದೇವಿ ದೇವತೆಗಳನ್ನು ನೆನಪು ಮಾಡುತ್ತೀರಾ.
ದೇವತೆಗಳನ್ನು ನೆನಪು ಮಾಡುವುದು ಸತೋ ಭಕ್ತಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕುಳಿತರು ನಿಂತರು ತಂದೆಯಾದ ನನ್ನನ್ನು ನೆನಪು ಮಾಡಿ. ಮಕ್ಕಳಾದ ನೀವು ಹೇ ಪತಿತ ಪಾವನ, ಹೇ ಮುಕ್ತಿದಾತ, ಹೇ ಮಾರ್ಗದರ್ಶಕ ಬನ್ನಿ ಎಂದು ನನ್ನನ್ನು ಕರೆದಿದ್ದೀರಾ. ಹೇ ಪತಿತ ಪಾವನ, ಹೇ ಮುಕ್ತಿದಾತ, ಹೇ ಮಾರ್ಗದರ್ಶಕ ಎಂದು ಆತ್ಮವೇ ಹೇಳುತ್ತದೆ ತಾನೆ. ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಸ್ಮೃತಿಯನ್ನು ತಂದುಕೊಡುತ್ತಿದ್ದಾರೆ. ನೀವು ತಂದೆಯಾದ ನನ್ನನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಹೇ ದುಃಖಹರ್ತ ಸುಖಕರ್ತ, ನೀವು ಬನ್ನಿ, ನೀವು ಬಂದು ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ, ನಮಗೆ ಮುಕ್ತಿಯನ್ನು ಕೊಡಿ, ನಮ್ಮನ್ನು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಾ ಬಂದಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಪುನಃ ಸುಖಧಾಮಕ್ಕೆ ನಿಮ್ಮ ಜೊತೆಗೆ ನಾನು ಬರುವುದಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ, ಆದರೆ ನಾವು ಸುಖಧಾಮಕ್ಕೆ ಹೋಗುವಾಗ ತಂದೆ ನಮ್ಮ ಜೊತೆಗೆ ಬರುವುದಿಲ್ಲ. ಪರಮಾತ್ಮ ತಂದೆ ಈ ಸಮಯದಲ್ಲಿ ಮಾತ್ರ ನಮಗೆ ಜೊತೆಯನ್ನು ನೀಡುತ್ತಾರೆ. ಅಂದರೆ ಸಂಗಮ ಯುಗದಲ್ಲಿ ಮಾತ್ರ ತಂದೆ ನಮ್ಮ ಜೊತೆಗೆ ಇರುತ್ತಾರೆ. ಎಲ್ಲಾ ಆತ್ಮರನ್ನು ನಾನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಶಿಕ್ಷಣವನ್ನು ಕಲಿಸುವ ಸಮಯದಲ್ಲಿ ಈಗ ನಾನು ನಿಮ್ಮ ಜೊತೆಗೆ ಇರುತ್ತೇನೆ. ಪುನಃ ನಾನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವಾಗ ನಿಮ್ಮ ಜೊತೆಗೆ ಇರುತ್ತೇನೆ. ಅಂದರೆ ತಂದೆ ಮನೆಗೆ ಹೋಗುವವರೆಗೂ ನಮ್ಮ ಜೊತೆಗೆ ಇರುತ್ತಾರೆ. ನಾನು ಬಂದು ಮಕ್ಕಳಾದ ನಿಮಗೆ ಚೆನ್ನಾಗಿ ನನ್ನ ಪರಿಚಯವನ್ನು ತಿಳಿಸುತ್ತೇನೆ. ಹೇಗೆ ಹೇಗೆ ನೀವು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಆ ಪುರುಷಾರ್ಥಕ್ಕನುಸಾರವಾಗಿ ನೀವು ಸತ್ಯುಗದಲ್ಲಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳುವಳಿಕೆಯನ್ನು ನೀಡುತ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿದಾಗ ನಿಮಗೆ ಹಾರಲು ರೆಕ್ಕೆ ಪ್ರಾಪ್ತಿಯಾಗುತ್ತದೆ. ಹಾರುವುದಕ್ಕೋಸ್ಕರ ಆತ್ಮಕ್ಕೆ ಇಂತಹ ಯಾವ ರೆಕ್ಕೆಯೂ ಇಲ್ಲ. ಆತ್ಮ ಒಂದು ಸಣ್ಣ ಬಿಂದು ಆಗಿದೆ. ಆತ್ಮನಾದ ನನ್ನಲ್ಲಿ ಹೇಗೆ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಆತ್ಮದ ಪರಿಚಯವೂ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಪರಿಚಯ ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ನನ್ನ ಮೂಲಕ ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಮತ್ತು ಪರಮಾತ್ಮ ತಂದೆಯಾದ ನನ್ನ ಮೂಲಕ ನನ್ನ ರಚನೆಯನ್ನು ನೀವು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ನಾನೀಗ ಈ ಸೃಷ್ಟಿಗೆ ಬಂದು ಮಕ್ಕಳಾದ ನಿಮಗೆ ನನ್ನ ಪರಿಚಯವನ್ನು ನೀಡುತ್ತೇನೆ. ಆತ್ಮ ಅಂದರೆ ಏನು ಅನ್ನುವುದನ್ನು ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮದ ಬಗ್ಗೆ ಜ್ಞಾನವನ್ನು ನೀಡುವುದಕ್ಕೆ ಆತ್ಮದ ಅನುಭೂತಿಯನ್ನು ಮಾಡಿಕೊಳ್ಳುವುದು ಎಂದು ಕರೆಯಲಾಗುತ್ತದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಎಲ್ಲರೂ ಹೇಳುತ್ತಾರೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆತ್ಮ ಆಗಿದೆ ಎಂದು. ಆದರೆ ಆತ್ಮ ಅಂದರೆ ಏನು ಅನ್ನುವುದು ಯಾರಿಗೂ ಗೊತ್ತಿಲ್ಲ.
ಯಾವಾಗ ಯಾರಾದರೂ ನನಗೆ ಆತ್ಮದ ಸಾಕ್ಷಾತ್ಕಾರ ಆಗಬೇಕು ಎಂದು ಹೇಳುತ್ತಾರೋ ಆಗ ನೀವು ಅವರಿಗೆ ತಿಳಿಸಬೇಕು, ನೀವೇ ಸ್ವಯಂ ಹೇಳುತ್ತೀರಾ, ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇರುವಂತಹ ನಕ್ಷತ್ರ ಆಗಿದೆ. ನಕ್ಷತ್ರವನ್ನು ನೋಡಿ ಏನನ್ನು ಮಾಡುತ್ತೀರಾ? ಭ್ರುಕುಟಿಯ ಮಧ್ಯದಲ್ಲಿ ನಕ್ಷತ್ರ ರೂಪದ ತಿಲಕವನ್ನು ಹಚ್ಚಿಕೊಳ್ಳುತ್ತಾರೆ. ಚಂದ್ರನ ಚಿತ್ರದ ಮೇಲೆ ನಕ್ಷತ್ರವನ್ನು ತೋರಿಸುತ್ತಾರೆ. ವಾಸ್ತವದಲ್ಲಿ ಆತ್ಮ ನಕ್ಷತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಜ್ಞಾನದ ನಕ್ಷತ್ರ ಆಗಿದ್ದೀರಾ. ಇನ್ನು ಈ ಸೃಷ್ಟಿ ಅನ್ನುವ ಮಂಟಪಕ್ಕೆ ಬೆಳಕನ್ನು ನೀಡುವುದಕ್ಕೋಸ್ಕರ ಸ್ಥೂಲ ಸೂರ್ಯ, ಚಂದ್ರ, ನಕ್ಷತ್ರಗಳಿದ್ದಾರೆ. ಆದರೆ ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳು ದೇವತೆಗಳಲ್ಲ. ಭಕ್ತಿ ಮಾರ್ಗದಲ್ಲಿ ಸೂರ್ಯನಿಗೆ ನೀರನ್ನು ಅರ್ಪಣೆ ಮಾಡುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಭಕ್ತಿ ಮಾರ್ಗದಲ್ಲಿ ಈ ರೀತಿ ನೀರನ್ನು ಅರ್ಪಣೆ ಮಾಡುತ್ತಿದ್ದರು. ಬ್ರಹ್ಮ ತಂದೆ ಎಲ್ಲಾ ಪ್ರಕಾರದ ಭಕ್ತಿಯನ್ನು ಮಾಡುತ್ತಿದ್ದರು. ಸೂರ್ಯ ದೇವತಾಯಿ ನಮಃ, ಚಂದ್ರ ದೇವತಾಯಿ ನಮಃ ಎಂದು ಹೇಳಿ ನೀರನ್ನು ಅರ್ಪಣೆ ಮಾಡುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಈ ಬ್ರಹ್ಮ ತಂದೆ ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೆ. ನಂಬರ್ ಒನ್ ಪೂಜ್ಯ ಆತ್ಮ ಬ್ರಹ್ಮ ತಂದೆ ಆಗುತ್ತಾರೆ. ನಂತರ ಈ ಬ್ರಹ್ಮ ತಂದೆ ನಂಬರ್ ಒನ್ ಪೂಜಾರಿ ಆಗುತ್ತಾರೆ. ನಂಬರನ್ನು ಲೆಕ್ಕ ಮಾಡಲಾಗುತ್ತದೆ. ರುದ್ರಮಾಲೆಯಲ್ಲೂ ಕೂಡ ನಂಬರಂತೂ ಇದೆ ತಾನೆ. ಎಲ್ಲರಿಗಿಂತ ಜಾಸ್ತಿ ಈ ಬ್ರಹ್ಮ ತಂದೆ ಭಕ್ತಿಯನ್ನು ಮಾಡಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಸಣ್ಣವರು ದೊಡ್ಡವರು ಎಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದಾರೆ. ನಾನೀಗ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಪುನಃ ನಾನು ಈ ಸೃಷ್ಟಿಗೆ ಬರುವುದಿಲ್ಲ. ಇನ್ನು ಶಾಸ್ತ್ರದಲ್ಲಿ ಏನೆಲ್ಲವನ್ನು ತೋರಿಸಿದ್ದಾರೋ, ಪ್ರಳಯ ಆಯಿತು, ಎಲ್ಲವೂ ಜಲಮಯ ಆಯಿತು, ಅಂದರೆ ಎಲ್ಲವೂ ನೀರಿನಲ್ಲಿ ಮುಳುಗಿ ಹೋಯಿತು. ನಂತರ ಆಲದ ಎಲೆಯ ಮೇಲೆ ಶ್ರೀಕೃಷ್ಣ ಬಂದರು ಎಂದು ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಲ್ಲಿ ಸ್ಥೂಲ ಸಮುದ್ರದ ಯಾವ ಮಾತು ಇಲ್ಲ. ಸತ್ಯುಗದಲ್ಲಿ ಗರ್ಭಮಹಲ್ ಇರುತ್ತದೆ. ಸತ್ಯುಗದಲ್ಲಿ ಮಕ್ಕಳು ಗರ್ಭಮಹಲ್ನಲ್ಲಿ ಬಹಳಷ್ಟು ಸುಖದಿಂದ ಇರುತ್ತಾರೆ. ಈ ಕಲಿಯುಗದಲ್ಲಿ ಗರ್ಭ ಜೈಲ್ ಎಂದು ಕರೆಯಲಾಗುತ್ತದೆ. ಪಾಪದ ಶಿಕ್ಷೆ ಕೂಡ ಮಗುವಿಗೆ ಗರ್ಭದಲ್ಲೇ ಸಿಗುತ್ತದೆ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪ್ರದರ್ಶನದಲ್ಲಿ ಕೆಲವರು ಕೇಳುತ್ತಾರೆ, ಏಣಿಯ ಚಿತ್ರದಲ್ಲಿ ಅನ್ಯ ಧರ್ಮವನ್ನು ನೀವು ಏಕೆ ತೋರಿಸಿಲ್ಲ ಎಂದು ನೀವು ಹೇಳಬೇಕು. ಅನ್ಯ ಧರ್ಮದವರು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ವೃಕ್ಷದ ಚಿತ್ರದಲ್ಲಿ ಎಲ್ಲಾ ಧರ್ಮದವರನ್ನೂ ತೋರಿಸಲಾಗಿದೆ. ಅಂದ ಮೇಲೆ ನೀವೀಗ ನಿಮ್ಮ ಧರ್ಮಕ್ಕನುಸಾರವಾಗಿ ನೀವು ಎಷ್ಟು ಜನ್ಮವನ್ನು ಪಡೆದುಕೊಳ್ಳಬಹುದು ಎಂದು ಸ್ವಯಂ ಲೆಕ್ಕವನ್ನು ಮಾಡಿಕೊಳ್ಳಿ. ಈ ಏಣಿಯ ಚಿತ್ರದಲ್ಲಿ ಎಂಬತ್ನಾಲ್ಕು ಜನ್ಮವನ್ನು ತೋರಿಸಲೇಬೇಕು. ಇನ್ನು ಸೃಷ್ಟಿ ಚಕ್ರ ಮತ್ತು ವೃಕ್ಷದಲ್ಲಿ ಅನ್ಯ ಧರ್ಮದವರನ್ನು ತೋರಿಸಲಾಗಿದೆ.
ವೃಕ್ಷದ ಚಿತ್ರ ಮತ್ತು ಸೃಷ್ಟಿಚಕ್ರದ ಚಿತ್ರದಲ್ಲಿ ಅನ್ಯ ಧರ್ಮದ ಎಲ್ಲಾ ಮಾತಿನ ಬಗ್ಗೆ ತಂದೆ ತಿಳಿಸಿದ್ದಾರೆ. ನಕ್ಷೆಯನ್ನು ನೋಡಿದಾಗ ಬುದ್ಧಿಯಲ್ಲಿ ವಿಚಾರ ಬರುತ್ತದೆ ತಾನೆ. ಈ ವಿಶ್ವದ ನಕ್ಷೆಯಲ್ಲಿ ಲಂಡನ್ ಎಲ್ಲಿದೆ, ಇಂತಹ ದೇಶ ಎಲ್ಲಿದೆ ಎಂದು ನಕ್ಷೆಯನ್ನು ನೋಡಿದಾಗ ಗೊತ್ತಾಗುತ್ತದೆ. ಅಂದರೆ ಮ್ಯಾಪ್ ಅನ್ನು ನೋಡಿದಾಗ ಗೊತ್ತಾಗುತ್ತದೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಎಂಬತ್ನಾಲ್ಕು ಜನ್ಮದ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಎಲ್ಲರೂ ಈಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಅಂದ ಮೇಲೆ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಪಾವನ ಆತ್ಮರಾಗುತ್ತೀರಾ. ನಂತರ ನೀವು ಪುನಃ ಪಾವನರಾಗಿ ಪಾವನ ಜಗತ್ತಿಗೆ ಹೋಗುತ್ತೀರಾ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಕಷ್ಟದ ಮಾತು ಇರುವುದಿಲ್ಲ. ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಸಮಯ ತಂದೆಯನ್ನು ನೆನಪು ಮಾಡಿ. ಆಗ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸ ಪಕ್ಕಾ ಆಗಿಬಿಡುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ದೆಹಲಿಯವರೆಗೂ ನಡೆದುಕೊಂಡು ಹೋದರೂ ಕೂಡ ನಿಮಗೆ ಸುಸ್ತಾಗಲು ಸಾಧ್ಯ ಇಲ್ಲ. ಸತ್ಯವಾಗಿಯೂ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದರೆ ದೇಹದ ಅಭಿಮಾನ ಸಮಾಪ್ತಿಯಾಗುತ್ತದೆ. ಆಗ ನಿಮಗೆ ಸುಸ್ತಾಗಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಬರುವಂತವರು ಆದಿಯಲ್ಲಿ ಬಂದಂತಹ ಆತ್ಮರಿಗಿಂತ ತಂದೆಯ ನೆನಪಿನಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಅಂತ್ಯದಲ್ಲಿ ಬರುವಂತಹ ಆತ್ಮರು ಎಲ್ಲರಿಗಿಂತ ನೆನಪಿನಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಅವ್ಯಭಿಚಾರಿ ನೆನಪಿನಲ್ಲಿ ಸ್ಥಿತಾಗಿ ದೇಹಾಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಸ್ವಯಂನ ಸ್ಥಿತಿಯನ್ನು ಕರ್ಮಾತೀತ ಸ್ಥಿತಿಯನ್ನಾಗಿ ರೂಪಿಸಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಅಂದರೆ ಈಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವ ಪುರುಷಾರ್ಥವನ್ನು ಮಾಡಬೇಕು. ಈ ಶರೀರದಲ್ಲಿ ಇದ್ದು ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಈ ಶರೀರದಲ್ಲಿ ಇರುವಾಗಲೇ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನಿ ಆತ್ಮರಾಗಿ ಅನ್ಯರ ಸೇವೆಯನ್ನು ಮಾಡಬೇಕು. ಪರಮಾತ್ಮ ತಂದೆಯ ಮೂಲಕ ಯಾವ ಜ್ಞಾನದ ಮಾತನ್ನು ಕೇಳಿದ್ದೀರೋ ಆ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಪಂಚವಿಕಾರವನ್ನು ದಾನವಾಗಿ ನೀಡಿ ರಾಹುವಿನ ಗ್ರಹಣದಿಂದ ಮುಕ್ತ ಆಗಬೇಕು. ಇಂದಿನ ವರದಾನ ಆಗಿದೆ ಏಕಮತ ಮತ್ತು ಏಕರಸ ಸ್ಥಿತಿಯ ಮೂಲಕ ಭೂಮಿಯನ್ನು ಫಲವತ್ತಾದ ಭೂಮಿಯನ್ನಾಗಿ ಮಾಡುವಂತಹ ಸಾಹಸವುಳ್ಳಂತಹ ಆತ್ಮರಾಗಿ. ಯಾವಾಗ ಮಕ್ಕಳಾದ ನೀವು ಸಾಹಸವುಳ್ಳಂತಹ ಆತ್ಮರಾಗಿ ಸಂಘಟನೆಯಲ್ಲಿ ಏಕಮತ ಮತ್ತು ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಅಥವಾ ಪ್ರತಿಯೊಂದು ಕಾರ್ಯದಲ್ಲೂ ಏಕಮತವುಳ್ಳವರಾಗಿ ಏಕರಸ ಸ್ಥಿತಿಯಲ್ಲಿ ಕಾರ್ಯದಲ್ಲಿ ತೊಡಗುತ್ತೀರೋ ಆಗ ಸ್ವಯಂ ಸದಾ ಪ್ರಫುಲ್ಲಿತರಾಗಿರುತ್ತೀರಾ, ಅಂದರೆ ಸದಾ ಖುಷಿಯಲ್ಲಿ ಇರುತ್ತೀರಾ ಮತ್ತು ಭೂಮಿಯನ್ನೂ ಕೂಡ ಫಲದಾಯಕ ಭೂಮಿಯನ್ನಾಗಿ ಮಾಡುತ್ತೀರಾ, ಅಂದರೆ ಫಲವತ್ತಾದ ಭೂಮಿಯನ್ನಾಗಿ ಮಾಡುತ್ತೀರಾ. ಹೇಗೆ ವರ್ತಮಾನ ಸಮಯದಲ್ಲಿ ವಿಜ್ಞಾನದ ಶಕ್ತಿಯ ಮೂಲಕ ಈಗೀಗ ಬೀಜವನ್ನು ಹಾಕುತ್ತಾರೆ ಮತ್ತು ಅವರಿಗೆ ಈಗಲೇ ಫಲಪ್ರಾಪ್ತಿಯಾಗುತ್ತದೆ, ಅದೇ ರೀತಿ ಶಾಂತಿಯ ಶಕ್ತಿಯ ಮೂಲಕ ಸಹಜ ರೂಪದಲ್ಲಿ ತೀವ್ರಗತಿಯಿಂದ ಪ್ರತ್ಯಕ್ಷತೆಯನ್ನು ನೋಡುತ್ತೀರಾ. ಯಾವಾಗ ಸ್ವಯಂ ನಿರ್ವಿಘ್ನ ಸ್ಥಿತಿಯಲ್ಲಿ ಸ್ಥಿತಾಗಿ ಒಬ್ಬ ತಂದೆಯ ಆಸಕ್ತಿಯಲ್ಲಿ ಮಗ್ನರಾಗಿ ಏಕಮತ ಸ್ಥಿತಿಯಲ್ಲಿ ಇರುತ್ತೀರೋ, ಏಕರಸ ಸ್ಥಿತಿಯಲ್ಲಿ ಇರುತ್ತೀರೋ, ಆಗ ಅನ್ಯ ಆತ್ಮರೂ ಕೂಡ ಸ್ವತಃ ಸಹಯೋಗಿಗಳಾಗುತ್ತಾರೆ ಮತ್ತು ಭೂಮಿ ಕೂಡ ಫಲವನ್ನು ನೀಡುವಂತಹ ಫಲದಾಯಕವಾದಂತಹ ಭೂಮಿಯಾಗುತ್ತದೆ, ಅಂದರೆ ಫಲವತ್ತಾದ ಭೂಮಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಅಭಿಮಾನವನ್ನು ಹೆಮ್ಮೆ ಎಂದು ತಿಳಿದುಕೊಳ್ಳುತ್ತಾರೋ ಅವರು ಎಂದೂ ನಮ್ರರಾಗಲು ಸಾಧ್ಯ ಇಲ್ಲ. ಅಂದರೆ ಯಾರು ಅಹಂಕಾರವನ್ನು ತಮ್ಮ ಶ್ರೇಷ್ಠ ಕೀರ್ತಿ ಎಂದು ತಿಳಿದುಕೊಳ್ಳುತ್ತಾರೋ ಅವರು ಎಂದೂ ಕೂಡ ನಮ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಏಕಾಂತವಾಸಿಗಳಾಗಬೇಕು ಮತ್ತು ರಮಣೀಕತೆ ಉಳ್ಳವರಾಗಬೇಕು. ಏಕಾಂತವಾಸಿಯಾಗುವುದಕ್ಕೂ ಮತ್ತು ರಮಣೀಕತೆ ಉಳ್ಳವರಾಗುವುದಕ್ಕೂ ಬಹಳಷ್ಟು ಅಂತರ ಇದೆ. ಏಕಾಂತವಾಸಿ ಮತ್ತು ರಮಣೀಕತೆ ಅನ್ನುವ ಎರಡು ಶಬ್ದಕ್ಕೂ ಬಹಳಷ್ಟು ಅಂತರ ಇದೆ. ಆದರೆ ಸಂಪೂರ್ಣತೆಯ ಸ್ಥಿತಿಯಲ್ಲಿ ಈ ಎರಡೂ ಮಾತು ಸಮಾನವಾಗಿರಬೇಕು. ಎಷ್ಟು ಜಾಸ್ತಿ ಏಕಾಂತವಾಸಿಗಳಾಗುತ್ತೀರೋ ಅಷ್ಟೇ ಜೊತೆ ಜೊತೆಗೆ ರಮಣೀಕತೆ ಉಳ್ಳವರಾಗಬೇಕು. ಏಕಾಂತದಲ್ಲಿ ರಮಣೀಕತೆ ಮಾಯ ಆಗಿ ಬಿಡಬಾರದು. ಏಕಾಂತ ಮತ್ತು ರಮಣೀಕತೆ ಎರಡೂ ಸಮಾನವಾಗಿರಬೇಕು ಮತ್ತು ಏಕಾಂತ ಮತ್ತು ರಮಣೀಕತೆ ಜೊತೆ ಜೊತೆಗೆ ಇರಬೇಕು. ಈಗೀಗ ಏಕಾಂತದ ನಿವಾಸಿಗಳಾಗಬೇಕು, ಈಗೀಗ ರಮಣೀಕತೆ ಉಳ್ಳವರಾಗಬೇಕು. ಎಷ್ಟು ಜಾಸ್ತಿ ಗಂಭೀರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟೇ ಎಲ್ಲರ ಜೊತೆಗೂ ಹೊಂದಿಕೊಳ್ಳಬೇಕು, ಅಂದರೆ ಎಲ್ಲರ ಜೊತೆಗೂ ಸಂಸ್ಕಾರದ ಮಿಲನವನ್ನು ಮಾಡಿಕೊಳ್ಳಬೇಕು. ಸಂಸ್ಕಾರದ ಮಿಲನವನ್ನು ಮಾಡಿಕೊಳ್ಳಬೇಕು ಅಂದರೆ ಎಲ್ಲರ ಜೊತೆಗೂ ಹೊಂದಿಕೊಂಡು ಎಲ್ಲರ ಜೊತೆಗೂ ಮಿಲನವನ್ನು ಮಾಡುತ್ತಿರಬೇಕು. ಅಂದರೆ ಸರ್ವರ ಸಂಸ್ಕಾರ ಮತ್ತು ಸ್ವಭಾವದ ಜೊತೆಗೆ ಮಿಲನವನ್ನು ಮಾಡಿಕೊಳ್ಳುವಂತವರಾಗಬೇಕು. ಅಂದರೆ ಸರ್ವರ ಸಂಸ್ಕಾರ ಮತ್ತು ಸ್ವಭಾವವನ್ನು ನೋಡುತ್ತಾ ಎಲ್ಲರ ಜೊತೆಗೂ ಹೊಂದಿಕೊಂಡು ಹೋಗುವಂತವರಾಗಬೇಕು. ಒಳ್ಳೆಯದು. Omshanti.